Hi friends, welcome to my channel. So ಇವತ್ತು ರಸಮ್ ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ನಮ್ಮ ಯಾರ್ಯಾರು ನಾನು ಮಾಡ್ಕೊಂಡು ಹೋದಾಗ ತಿಂದಿದ್ದಾರೆ, ನಮ್ಮ ಫ್ರೆಂಡ್ಸ್, ನಮ್ಮ ರಿಲೇಟಿವ್ಸ್, ನಮ್ಮ ಕಸಿನ್ಸ್ ಎಲ್ಲ ಕೇಳ್ತಿದ್ರು, ಹೇಗೆ ಮಾಡ್ತೀಯ ರಸಮ್ಮು, ಒಂದು ಸಲ ಹೇಳು, ರೆಸಿಪಿ ಹೇಳು ಅಂತ ತುಂಬ ಜನ ಕೇಳ್ತಿದ್ರು. ಸೊ ನನ್ನ ಬಾಯಲ್ಲಿ ಅವ್ರಿಗೆ ರೆಸಿಪಿ ಹೇಳಿದ್ದೀನಿ, ಟ್ರೈ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಮತ್ತು ಸೊ ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಾವು ಫಸ್ಟು ಟೊಮೊಟೊನ ತಗೊಳ್ಳಿ, ಚೆನ್ನಾಗಿ ತೊಳ್ಕೊಳ್ಳಿ. ನೀವು ಏನು ಇದೆಲ್ಲ ಇರಬಾರ್ದು, ಅಂದರೆ ಹೋಲೆಲ್ಲ ಇರಬಾರ್ದು. ಟೊಮೊಟೊ ಕ್ಲೀನಾಗಿರೋ ಟೊಮೊಟೊ ತಗೋಬೇಕು, ಚೆನ್ನಾಗಿರಬೇಕು. ಮತ್ತು ನೀರಿಗೆ ಹಾಕಿ, ನೀರಿಗೆ ಹಾಕಿದ್ಮೇಲೆ ನೀರು ಚೆನ್ನಾಗಿ ಬೇಯಬೇಕು, ಕುದೀತಾ ಇರಬೇಕು. ಕುದೀತಾ ಇದ್ದಾಗ ಒಂದು ಟೊಮೊಟೊ ಹೊಟ್ಟು ಬಂದಂಗೆ ನಮ್ಗೆ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸುತ್ತೆ. ಅದು ಕಾಣಿಸಿದ್ಮೇಲೆ ಆಫ್ ಮಾಡಿಬಿಡಿ. ಆವಾಗ ಸ್ವಲ್ಪ ಹುಣಸೆ ಹಣ್ಣನ್ನ ತಗೊಂಡು ಅದಕ್ಕೆ ಹಾಕ್ಕೊಳ್ಳು, ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಿ. ಸೊ ತಣ್ಣಗಾದ್ಮೇಲೆ ಚೆನ್ನಾಗಿ ಕಿವುಚ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕಿವುಚ್ಕೊಂಡು ಸೋಸ್ಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೋಬೇಕು. ಈ ನೀರನ್ನ ಚೆನ್ನಾಗಿ ಕಿವುಚ್ಬೇಕು. ಟೊಮೊಟೊ ಮತ್ತು ಹುಣ್ಸೆಹಣ್ಣು ಹಾಕಿರ್ತೀವಲ್ಲ ಬಿಸಿ ನೀರಲ್ಲಿ, ಸೊ ಅದು ಕಿವುಚ್ಕೊಂಡು ಒಂದು ಸೋಸ್ಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು, ಸೊ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನಲ್ಲಿ ಆಯಿಲ್ ಹಾಕ್ಕೊಂಡು, ಸೊ ಸ್ಟವ್ ಅಂಟ್ಸೋದೆಲ್ಲರಿಗೂ ಗೊತ್ತಿದೆ, ಮತ್ತು ಅದು ಹೇಳಿಲ್ವಲ್ಲ ಅಂತ ಕ್ವಶನ್ಸ್ ಮಾಡಬಾರ್ದು. ಸೊ ಅದಕ್ಕೆ ಹೇಳ್ತಿದ್ದೀನಿ. ಮತ್ತು ಜೀರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಕಾಳುಮೆಣಸು ಹಾಕ್ಕೊಳ್ಳಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಮೆಂತೆ ಹಾಕ್ಕೊಳ್ಳಿ. ಸ್ವಲ್ಪ ಮೆಂತೆ ಹಾಕ್ಕೊಂಡು ಹುರಿರಿ, ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಸಾಸಿವೆ ಗೊತ್ತಿರೋದೆಲ್ಲ, ಸಾಸಿವೆ ಹುರಿಬೇಕು. ಅದು ಪಟ್ ಚಿಟ್ಪಟ್ ಅಂತ ಸೌಂಡ್ ಬರುತ್ತಲ್ವ, ಆ ಥರ ಸೌಂಡ್ ಬಂದಿರೋವರೆಗೂ ಹುರಿರಿ. ಚೆನ್ನಾಗಿ ಹುರಿದ ಮೇಲೆ ಇದು ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಇದ್ರ ಜೊತೆಗೇ ಒಂಚೂರು ಕರಿಬೇವು ಹಾಕ್ಕೊಂಡು ಚೂರು ಕರಿಬೇವು ಹಾಕ್ಕೊಳ್ಳಿ. ನೋಡಿ, ಕರಿಬೇವು ಹಾಕ್ತೀನಿ ಅದು ಕ್ಲೀನಾಗಿರೋದು ನೋಡ್ಕೊಂಡು ಹಾಕ್ಕೊಳ್ಳಿ. ಕರಿಬೇವು ಆದರೆ ತೊಳ್ಕೊಂಡು ಹಾಕ್ಕೊಳ್ಳಿ, ನಾನು ತೊಳೆದು ಇಟ್ಕೊಂಡಿರ್ತೀನಿ. ಸೊ ಅದಕ್ಕೆ ಹಾಗೆ ಹಾಕ್ಕೋತಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಆಗಲಿ, ಇಲ್ಲ ನಿಮ್ಮ ಮನೆಯಲ್ಲಿರೋ ಮೆಣಸಿನ್ಕಾಯಿ ಆಗಲಿ, ಯಾವುದಾದ್ರೂ ಯೂಸ್ ಮಾಡ್ಬೋದು. ನಮ್ಗೆ ಕೆಂಪು ಕಲರ್ ಬೇಕಂದ್ರೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ನಾನು ಒಂದೊಂದು ಸಲ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊತೀನಿ. ಯೂಸ್ ಮಾಡಿಕೊಂಡು ಅದು ತಣ್ಣಗಾಗೋವರೆಗೂ ಸೈಡ್ಗೆ ಇಟ್ಕೊಳ್ಳಿ. ಸೈಡ್ಗೆ ಇಟ್ಕೊಂಡು ಇವಾಗ ನೀವು ಮತ್ತೆ ರಸಮ್ ಪ್ರೊಸೆಸ್ಸು. ಈಗ ಮತ್ತೆ ಆಯಿಲ್ ಹಾಕಿ, ಮತ್ತೆ ಸ್ವಲ್ಪ ಸಾಸಿವೆ ಹಾಕಿ, ಇನ್ನು ಸ್ವಲ್ಪ ಬೆಳ್ಳುಳ್ಳಿನ ನಾವು ಒಂದು ಸ್ವಲ್ಪ ಅಂದರೆ ಕಿವುಚ್ದಂಗೆ ಹಾಕೋ ಥರ ಏನರಿಂದಾದರೂ ಕಲ್ಲಿಂದ ಹೊಡ್ಕೊಂಡು ಇಟ್ಕೋಬೇಕು. ಸೊ ಹೊಡೆದಿದ್ದೀನಿ ನೋಡಿ, ಆ ಥರ ಹೊಡ್ಕೊಂಡು ಇಟ್ಕೊಂಡು ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಮಾಡ್ಕೊಳ್ಳಿ. ಸೊ ಇದು ಒಗ್ಗರಣೆ ಮಾಡ್ತಿದ್ದೀನಿ ರಸಮ್ಗೆ. ಹೆಂಗೆ ಸೊ ಇದಾದ ತಕ್ಷಣ ನಾವು ಆಲ್ರೆಡಿ ಫಸ್ಟ್ ಹುರ್ಕೊಂಡು ಇಟ್ಕೊಂಡಿಲ್ಲ, ಅದನ್ನು ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ನೀವು ಬೇಕಾದರೆ ತುಂಬ ನುಣ್ಣಗೆ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಕ್ರಷ್ ಮಾಡ್ದಂಗೆನೂ ಮಾಡ್ಕೋಬೋದು. ಇದು ಬೆಳ್ಳುಳ್ಳಿ ಸೊ ನೋಡಿ ಕ್ರಷ್ ಮಾಡಿ ಹಾಕಿದ್ದೀನಿ. ಬಟ್ ಅದೇ ಆ ಬೆಳ್ಳುಳ್ಳಿ ಹಾಕಿಲ್ಲ, ಇದು ಬೇರೆ ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀನಿ. ಫಸ್ಟ್ ಹುರಿದಿರೋ ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಹುರಿದ ಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಮಾಡ್ಕೋಬೇಕು. ಆವಾಗ ಆಲ್ರೆಡಿ ನಾವು ಫಸ್ಟ್ ಹುರ್ಕೊಂಡು ಇಟ್ಕೊಂಡಿದ್ದನ್ನು ನಾನು ಮಿಕ್ಸಿ ಮಾಡಿದ್ದೀನಲ್ಲ, ಆ ಮಿಕ್ಸಿ ಮಾಡಿರೋ ಮಿಕ್ಸನ್ನು ಇವಾಗ ಹಾಕಿ ಮತ್ತೆ ಹುರಿತಿದ್ದೀನಿ. ಸೊ ಇದು ಹುರಿದ ಮೇಲೆ ನಾವು ಟೊಮೊಟೊ ಹುಣ್ಸಿನ ಹಣ್ಣು ಕಿವುಚಿ ಇಟ್ಕೊಂಡಿದ್ವಲ್ಲ, ನಾನು ಸೋಸ್ ಇಟ್ಕೊಂಡಿದ್ದೀನಿ. ಸೋಸ್ ಇಟ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೋಬೇಕು ಆ ನೀರನ್ನ. ಇದು ತೊಗರಿಬೇಳೆ ನಮ್ಮ ಆಪ್ಷನಲ್, ನಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಬೇಕು ಇಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ ಬೇಕನ್ನೋರು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಿ. ಈಗ ನಾನು ಸದ್ಯಕ್ಕೆ ಹಾಕೇ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್, ನಿಮ್ಮ ಆಪ್ಷನ್ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸೊ ಆಯಿತು, ತೊಗರಿಬೇಳೆ ಅದು ಹುಣಸೆ ಹಣ್ಣಿನ ನೀರು ಹಾಕಿದ್ದೀನಿ ಮತ್ತು ತೊಗರಿಬೇಳೆ ಹಾಕಿದ್ದೀನಿ. ಸ್ವಲ್ಪ ಬೇಯಿಸಿ, ಸ್ವಲ್ಪ ಕುದೀತಾ ಇದೆ ಸೊ ಅಂದ್ಬಿಟ್ಟು ಇವಾಗ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಇವಾಗ ಉಪ್ಪು ಹಾಕ್ಕೊಂಡಿರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ರಸಮ್ ಕ್ವಾಂಟಿಟಿ ಮೇಲೆ ಅದನ್ನು ಚೇಂಜ್ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಈಗ ಕೊತ್ತಂಬರಿ ತೊಳೆದ್ಬಿಟ್ಟು ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ ಇದಕ್ಕೆ. ನೋಡಿ, ಇವಾಗ ಸ್ವಲ್ಪ ಮತ್ತೆ ಕುದಿಯೋಕ್ಕೆ ಬಿಡಿ ಸ್ವಲ್ಪ ಹೊತ್ತು. ಸ್ವಲ್ಪ ಕುದಿದ ಮೇಲೆ ಇದನ್ನು ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಬಟ್ಲಿಗೆ ಈ ರಸಮ್ ಹಾಕ್ಕೊಳ್ಳಿ. ಸೊ ಈ ರಸಮನ್ನು ವೈಟ್ ರೈಸು ರಸಮ್ ಜೊತೆ ತಿನ್ಬೋದು. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಯಾಕೆ ವೆಯ್ಟ್ ಮಾಡ್ತಿದ್ದೀರಾ? ಸೊ ಹೋಗ್ಬಿಟ್ಟು ಹೀಗೆ ತಡ ಮಾಡದೆ ಹೋಗ್ಬಿಟ್ಟು ಮಾಡಿಕೊಂಡು ಹೇಗೆ ಟೇಸ್ಟ್ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟಲ್ಲಿ ಹೇಳಿ. ನಿಮ್ಗೆ ಯಾರ್ಯಾರಿಗೆ ಬೇಕನ್ಸುತ್ತೋ, ಯಾರ್ಯಾರು ಟ್ರೈ ಮಾಡ್ಬೇಕನ್ಸುತ್ತೋ ಅವ್ರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you for watching my video. So ಎಲ್ಲರಿಗೂ ಧನ್ಯವಾದ ನನ್ನ ವಿಡಿಯೋ ನೋಡಿದ್ದಕ್ಕೆ. Bye bye friends.